ದಯಾನಂದ್ ಇದಲ್ಲ, ಹೆಡ್ ಕಾನ್ಸ್ಟೇಬಲ್ ದಯಾನಂದ್ ಮಾನ ಮರ್ಯಾದೆ ಬಿಟ್ಟು ವ್ಯವಹಾರಕ್ಕೆ ನಿಂತ್ಕೊಂಡಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲೇ. ಪೊಲೀಸ್ ಸ್ಟೇಷನ್ ಅಲ್ಲೇ ವ್ಯಾವಹಾರಿಕ ಅಡ್ಡೆಯನ್ನಾಗಿ ಮಾಡ್ಕೊಬಿಟ್ಟಿದ್ದಾರೆ. ಸೊ ಯಾವ ರೀತಿಯಾಗಿ ದಯಾನಂದ್ ದೂರುದಾರ ರಾಘವೇಂದ್ರ ಅವರು ಇದಾರಲ್ಲ, ಅವ್ರ ಹತ್ರ ಯಾವ ರೀತಿಯಾಗಿ ಈತ ಡೀಲ್ ಮಾಡ್ತಾ ಇದ್ದ, ಅದರ ಒಂದು ಆಡಿಯೋ ಕಾನ್ವರ್ಸೇಷನ್ ಇದೆ ವೀಕ್ಷಕರೇ, ಒಂದ್ಸಲ ಕೇಳಿಸ್ಕೊಂಬರೋಣ.
ಹಲೋ
ಸರ್ ನಮಸ್ಕಾರ, ದಯಾನಂದ್ ಮಾತಾಡೋದು ಸರ್.
ಓ ಸರ ನಮಸ್ತೆ, ಹೇಗಿದ್ದೀರಿ?
ಸರ್ ಚೆನ್ನಾಗಿದ್ದೀನಿ. ಬರ್ತೀನಿ ಅಂದ್ರೆ 1 ಗಂಟೆ ಮುಗಿಸ್ಕೊಂಡು.
ಅಯ್ಯೋ, ಅವನು ನಂದು ಪಾಸ್ ಓವರ್ ಮಾಡಕ್ ಆಗಿಲ್ಲ, 5:30 ಆಗೋಯ್ತು.
ಹಾಂ,
ಈ ನಾಗಪ್ರಸನ್ನ ಸಾಹೇಬರು 300 ಕೇಸುಗಳು 400 ಕೇಸುಗಳು ಹಾಕೋತಾರೆ.
ಹೌದೌದು
6 ಗಂಟೆ ಆಗೋಯ್ತು ಆಚೆಗೆ ಬರೋಷ್ಟೊತ್ತಿಗೆ ಮಳೆ.
ಹೌದು
ನಿಮ್ಮ ಅಧ್ಯಕ್ಷ ಫೋನ್ ಮಾಡಿ ಟಾರ್ಚರ್ ಮಾಡ್ದ.
ಹೌದು.
ಆಮೇಲೆ ಅವ್ರು
ನಮ್ಮ ಅಧ್ಯಕ್ಷ.
ತಪ್ಪಾಗಿ ತಿಳ್ಕೊಬಿಡ್ತಾರೆ.
ಹಾಂ
ಆಮೇಲೆ ಬಾಪ ಅವ್ರದ್ದು ಕೊಟ್ಬಿಟ್ಟು ಬಂದ್ಬಿಡೋಣ ಬಾರೋ ಬಾರೋ ಅಂತಂದ.
ಹ್ಞೂ
ಆಮೇಲೆ 6 ಗಂಟೆ ಆಗುತ್ತೆ ಅಂತಂದೆ. ಆಮೇಲೆ
ಫೋನೇ ತೆಗಿತಾ ಇಲ್ಲ, ಒಂದು ಸ್ವಲ್ಪ ಫೋನ್ ಮಾಡಿ ಹೇಳ್ಬಿಡಿ. ಅದು ಅತ್ಲ ಮುಗಿಸೇ ಬಿಡ್ತೀವಲ್ಲ, ಸ್ಟೇಟ್ಮೆಂಟ್ ಮಾಡ್ಕೊಂಡು ಬಿಡ್ತಿದ್ನಲ್ಲ ಸರ್ ಅತ್ಲಾಗೆ.
ಈಗ ಈಗ ನಾಳೆ ಹೆಂಗ್ ಮಾಡೋಣ, ನಾಳೆ ಮುಗಿಸ್ಬಿಡೋಣ, ದುಡ್ಡು ರೆಡಿ ಮಾಡಿಬಿಟ್ಟಿದ್ದಾನೆ,
ಹ್ಞೂ ಸರ್, ಅದ್ರ ಮನೆ ಹಾಳಾಗ್ಲಿ, ಬಂದ್ಬಿಡಿ, ಮುಗಿಸ್ಬಿಡ್ತೀನಿ ಸರ್ ಬೆಳಿಗ್ಗೆನೆ ಸರ್.
ನಾಳೆ ಮುಗ್ಸಾಕಣ ಇರಿ.
ಖಂಡಿತ ಬಂದ್ಬಿಡಿ ಸರ್ ಅತ್ಲಾಗೆ.
ನಾಳೆ ಒಂದು 12 1 ಗಂಟೆ ಹಂಗೆ ಬರ್ತೀನಿ ಕೆ ಪುರ.
ಸರ್ 12 1 ಗಂಟೆನೂ ಬೇಡ ಸರ್, ಬೆಳಿಗ್ಗೆನೆ ಬಂದ್ಬಿಡಿ ಸರ್. ಬೆಳಿಗ್ಗೆನೆ ಫಸ್ಟ್ ಅವರಲ್ಲಿ ಟಕ ಟಕ್.
ಇಲ್ಲ, ನಂದು ಇವತ್ತು ಫಸ್ಟ್ ಅವರಲ್ಲಿ ಹೋಗಿಲ್ಲ, ನಮ್ದು ಮ್ಯಾಟ್ರ್ಗಳಿರುತ್ತೆ, ನಾನು ತಪ್ಸ್ಕೊಂಡು ತಪ್ಸ್ಕೊಂಡು ಬರೋದು. ಇವತ್ತು ಫಸ್ಟ್ ಅವರಲ್ಲಿ ಹೋಗಿಲ್ಲ, ನಾಳೆ ಫಸ್ಟ್ ಅವರಲ್ಲಿ ಹೋಗಿ.
ಇಲ್ಲ.